ಎಸ್ Edens News ನಲ್ಲಿ ಒಂದು breakingnews ಲಭ್ಯವಾಗ್ತಾ ಇದೆ. ಮೂಲ ಸೌಲಭ್ಯಗಳಿಂದ ವಂಚಿತವಾದ ಹಾಸ್ಟೆಲ್ಗಳು, ಹೆಸರಿಗಷ್ಟೇ ಹಾಸ್ಟೆಲ್ಗಳು, ಒಳಗಡೆ ಬರೀ ಸಮಸ್ಯೆಗಳು. ಇದು ಸಮಾಜ ಕಲ್ಯಾಣ ಇಲಾಖೆಗೆ ಸೇರಿದಂತಹ ಹಾಸ್ಟೆಲ್ಗಳ ದುಸ್ಥಿತಿ. ಶೌಚಾಲಯವಿದೆ, ಶುಚಿ ಇಲ್ಲದ ಕಾರಣ ಗಬ್ಬೆದ್ದು ನಾರ್ತಾ ಇದೆ. ಇದು ಇಲಾಖೆ ವ್ಯಾಪ್ತಿಗೆ ಬರುವಂತಹ ಹನ್ನೊಂದು ಹಾಸ್ಟೆಲ್ಗಳ ಕಥೆ ವ್ಯಥೆಯಾಗಿರುವಂಥದ್ದು. ಇನ್ನು ಇಲ್ಲಿಯ ಇಲಾಖೆ ಇಲಾಖೆಯ ಸಹಾಯಕ ನಿರ್ದೇಶಕರು ಕಂಡು ಕಾಣದಂತೆ ವರ್ತಿಸ್ತಾ ಇದ್ದಾರೆ. ದಾಖಲಾತಿ, ವಿದ್ಯಾರ್ಥಿಗಳ ಸಂಖ್ಯೆಯನ್ನ ತೋರಿಸಿ ಸರ್ಕಾರಕ್ಕೆ ಮೋಸವನ್ನ ಮಾಡಲಾಗ್ತಾ ಇದೆ. ನಿಯಮವನ್ನ ಗಾಳಿಗೆ ತೂರಿ ಆಹಾರ ಪೂರೈಕೆಯಲ್ಲಿ ವಂಚನೆ ಮಾಡಲಾಗ್ತಾ ಇದೆ. ಆರ್ಟಿಐ ಕಾರ್ಯಕರ್ತ ಸುಧಾಕರ್ ಆರೋಲಿ ಗಂಭೀರವಾದ ಆರೋಪವನ್ನ ಮಾಡ್ತಾ ಇದ್ದಾರೆ. ಅಧಿಕಾರಿ ನಟರಾಜ್ನ ವಿರುದ್ಧ ಕ್ರಮವನ್ನ ಜರುಗಿಸಲು ಒತ್ತಾಯವನ್ನ ಮಾಡಲಾಗ್ತಾ ಇದೆ. ಎಸ್ ಮೂಲ ಸೌಲಭ್ಯಗಳಿಂದ ಹಾಸ್ಟೆಲ್ಗಳು ವಂಚಿತವಾಗ್ತಾ ಇವೆ. ಹೆಸರಿಗಷ್ಟೇ ಹಾಸ್ಟೆಲ್ಗಳು, ಒಳಗಡೆ ಬರೀ ಸಮಸ್ಯೆಗಳು ಕಂಡು ಬರ್ತಾ ಇದೆ. ಇದೇನು ಒಂದು ಸಾರಿ ಅಲ್ಲ, ಎರಡು ಸಾರಿ ಅಲ್ಲ, ಮೂರನೇ ಸಾರಿ Edens News ಈ ಒಂದು ಸುದ್ದಿಯನ್ನ ಮಾಡ್ತಾ ಇದೆ. ಇದು ಸಮಾಜ ಕಲ್ಯಾಣ ಇಲಾಖೆಗೆ ಸೇರಿದಂತಹ ಹಾಸ್ಟೆಲ್ಗಳ ದುಸ್ಥಿತಿಯಾಗಿರುವಂಥದ್ದು. ಈ ಒಂದು ಹಾಸ್ಟೆಲ್ನಲ್ಲಿ ಶೌಚಾಲಯವಿದೆ, ಶುಚಿ ಇಲ್ಲದ ಕಾರಣ ಈ ಶೌಚಾಲಯ ಗಬ್ಬೆದ್ದು ನಾರ್ತಾ ಇದೆ. ಇಲಾಖೆಯ ವ್ಯಾಪ್ತಿಗೆ ಬರುವಂತಹ ಹನ್ನೊಂದು ಹಾಸ್ಟೆಲ್ಗಳ ಕಥೆ ಇದಾಗಿರುವಂಥದ್ದು, ವಿದ್ಯಾರ್ಥಿಗಳ ವ್ಯಥೆ ಇದಾಗಿರುವಂಥದ್ದು. ಇನ್ನು ಇಲ್ಲಿನ ಸಹಾಯಕ ನಿರ್ದೇಶಕರು ಕಂಡು ಕಾಣದಂತೆ ವರ್ತಿಸ್ತಾ ಇದ್ದಾರೆ. ದಾಖಲಾತಿ, ವಿದ್ಯಾರ್ಥಿಗಳ ಸಂಖ್ಯೆಯನ್ನ ತೋರಿಸಿ ಸರ್ಕಾರಕ್ಕೆ ಮೋಸ ಮಾಡುವಂತಹ ಕೆಲಸ ನಡೀತಾ ಇದೆ. ಸರ್ಕಾರ ನಿಯಮಗಳಿಗೆ ಗಾಳಿಗೆ ತೂರಿ ಆಹಾರ ಪೂರೈಕೆಯಲ್ಲಿ ವಂಚನೆ ಮಾಡಲಾಗ್ತಾ ಇದೆ. ಆರ್ಟಿಐ ಕಾರ್ಯಕರ್ತ ಸುಧಾಕರ್ ಆರೋಲಿ ಗಂಭೀರವಾದ ಆರೋಪವನ್ನ ಮಾಡ್ತಾ ಇದ್ದಾರೆ. ಅಧಿಕಾರಿ ನಟರಾಜನ ವಿರುದ್ಧ ಕ್ರಮವನ್ನ ಜರುಗಿಸಲು ಒತ್ತಾಯವನ್ನ ಕೂಡ ಮಾಡಲಾಗ್ತಾ ಇದೆ. ಮಾನ್ವಿ ತಾಲೂಕಿನ ಸಮಾಜ ಕಲ್ಯಾಣ ಇಲಾಖೆ ವ್ಯಾಪ್ತಿಯಲ್ಲಿರುವಂತಹ ಹಾಸ್ಟೆಲ್ಗಳು ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗ್ತಾ ಇವೆ. ಇಲಾಖೆ ವ್ಯಾಪ್ತಿಯಲ್ಲಿ ಹನ್ನೊಂದು ಹಾಸ್ಟೆಲ್ಗಳಿದ್ದು ಪ್ರತಿಯೊಂದು ವಸತಿ ನಿಲಯವು ಒಂದಲ್ಲ ಒಂದು ಸಮಸ್ಯೆಯ ಸುಳಿಯಲ್ಲಿ ಸಿಲುಕಿವೆ. ಹೆಸರಿಗಷ್ಟೇ ಇವು ಹಾಸ್ಟೆಲ್ಗಳಾಗಿ ಕಾಣ್ತಾ ಇವೆ, ಆದ್ರೆ ಒಳ ಹೊಕ್ಕಿ ನೋಡಿದ್ರೆ ಬರೀ ಸಮಸ್ಯೆಗಳು ಕಂಡು ಬರ್ತಾ ಇದೆ.
ಶೌಚಾಲಯವಿದೆ, ಶುಚಿ ಇಲ್ಲದ ಕಾರಣ ಈ ಶೌಚಾಲಯಗಳು ಗಬ್ಬು ನಾರ್ತಾ ಇದೆ. ಇಂತಹ ಶೌಚಾಲಯಗಳನ್ನ ಯೂಸ್ ಮಾಡುವಂತಹ ಕರ್ಮ ಅಲ್ಲಿನ ವಿದ್ಯಾರ್ಥಿಗಳಿಗೆ ಒದಗಿರುವಂಥದ್ದು. ಇನ್ನು ಬಾಲಕರು ಬಯಲು ಶೌಚಾಲಯದತ್ತ ಕೂಡ ಮುಖವನ್ನ ಮಾಡ್ತಾ ಇದ್ದಾರೆ. ಇನ್ನು ಸಮಾಜ ಕಲ್ಯಾಣ ಇಲಾಖೆ ಸಹಾಯಕ ನಿರ್ದೇಶಕ ನಟರಾಜ್ ಅವರು ಮಕ್ಕಳ ಹಿತವನ್ನ ಕಾಯುವಲ್ಲಿ ವಿಫಲರಾಗಿದ್ದಾರೆ ಎಂಬುದಾಗಿ ಆರೋಪ ಕೇಳಿ ಬರ್ತಾ ಇದೆ. ನಿಯಮಗಳನ್ನ ಗಾಳಿಗೆ ತೂರಿ ಸರ್ಕಾರಕ್ಕೆ ಹೆಚ್ಚು ವಿದ್ಯಾರ್ಥಿಗಳ ದಾಖಲಾತಿಯನ್ನ ತೋರಿಸಿ ಸರ್ಕಾರಕ್ಕೂ ಕೂಡ ಮೋಸವನ್ನ ಮಾಡುವಂತಹ ಕೆಲಸಗಳು ಆಗ್ತಾ ಇದೆ ಎಂಬುದಾಗಿ ಆರೋಪ ಕೇಳಿ ಬರ್ತಾ ಇದೆ. ನಟರಾಜ ವಿರುದ್ಧ ಸಮಗ್ರವಾಗಿ ತನಿಖೆಯಾಗಬೇಕು ಎಂಬುದಾಗಿ ಸಾಮಾಜಿಕ ಕಾರ್ಯಕರ್ತ ಸುಧಾಕರ್ ಆರೋಲಿ ಒತ್ತಾಯಿಸಿರುವಂಥದ್ದು.
ಇದ್ದೆ ನಿನ್ನ.
ಈಗ ಮೂಲ ಸೌಲಭ್ಯಗಳಿಂದ ಹಾಸ್ಟೆಲ್ಗಳು ವಂಚಿತವಾಗ್ತಾ ಇವೆ ಎಂಬುದಾಗಿ Edens News ಸುದ್ದಿಯನ್ನ ಬಿತ್ತರಿಸ್ತಾ ಇದೆ. ಇಲ್ಲಿನ ಹಾಸ್ಟೆಲ್ಗಳು ಹೆಸರಿಗೆ ಮಾತ್ರ ಹಾಸ್ಟೆಲ್ಗಳ ತರ ಕಂಡು ಬರ್ತಾ ಇದೆ. ಒಂದು ಸಾರಿ ನೀವೇನಾದ್ರೂ ಒಳಗಡೆ ಹೋದ್ರೆ ಬರೀ ಸಮಸ್ಯೆಗಳು ಕಂಡು ಬರ್ತಾ ಇದೆ. Edens News ಈ ಹಿಂದೆ ಕೂಡ ಈ ಕುರಿತು ಸುದ್ದಿಯನ್ನ ಬಿತ್ತರಿಸಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ವರದಿಯನ್ನ ಮಾಡಿತ್ತು.
ನನ್ನ ಹೆಸರು ಸುಧಾಕರ್ ಅರೋಲೆ ಅಂತ ಹೇಳಿ ಕೇಸಿ, ಸಾಮಾಜಿಕ ಕಾರ್ಯಕರ್ತರು ಮಾನ್ವಿ.
ಸಾಕಷ್ಟು ದಿನಗಳಿಂದ ಈ ರೀತಿಯ ಸಮಸ್ಯೆಗಳು ಹಾಸ್ಟೆಲ್ಗಳಲ್ಲಿ ಕಂಡು ಬರ್ತಾ ಇದೆ, ವಸತಿ ನಿಲಯಗಳಲ್ಲಿ ಕಂಡು ಬರ್ತಾ ಇದೆ.
ವಿಷಯ ಏನಪ್ಪ ಅಂದರೆ, ರಾಯಚೂರು ಜಿಲ್ಲೆಯ ಮಾನ್ವಿ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಭಾಳ ಭ್ರಷ್ಟಾಚಾರವೆಸಗಿದ್ದಾದಂಥ ಶ್ರೀ ಸಹಾಯಕ ನಿರ್ದೇಶಕರಾದ ನಟರಾಜ್ ಅವರ ಮೇಲೆ ಶಿಸ್ತು ಕ್ರಮ ಜರುಗಿಸಬೇಕು.
ಈಗ ಏನು ಸಮಾಜ ಕಲ್ಯಾಣ ಇಲಾಖೆಯ ಒಳಗಡೆ ಬರುವಂತಹ ಹಾಸ್ಟೆಲ್ಗಳಲ್ಲಿ ಸಾಕಷ್ಟು ಸಮಸ್ಯೆಗಳು ಕಂಡು ಬರ್ತಾ ಇದೆ.
ಅದೇ ರೀತಿ ಮಾನ್ವಿ ತಾಲೂಕಿನಲ್ಲಿ ಹನ್ನೊಂದು ವಸತಿ ನಿಲಯಗಳಿವೆ.
ಅದರಲ್ಲೂ ಮಾನ್ವಿ ಕ್ಷೇತ್ರದಲ್ಲೂ ಕೂಡ ಸಾಕಷ್ಟು ಸೌಲಭ್ಯಗಳು ಸೌಲಭ್ಯಗಳಿಂದ ವಿದ್ಯಾರ್ಥಿಗಳು ವಂಚಿತರಾಗ್ತಾ ಇದ್ದಾರೆ.
ಹನ್ನೊಂದು ವಸತಿ ನಿಲಯಗಳಲ್ಲಿ ಮಕ್ಕಳ ಸಂಖ್ಯೆ ವಿದ್ಯಾರ್ಥಿಗಳ ಸಂಖ್ಯೆಕ್ಕಿಂತ ಹೆಚ್ಚುವರಿಯಾಗಿ ತೋರಿಸಿ ಇ ಬಿಲ್ ಮತ್ತು ಫುಡ್ ಬಿಲ್ಗಳ ಫುಡ್ ಬಿಲ್ಗಳಲ್ಲಿ ಲೂಟಿ ಮಾಡಿರುತ್ತಾರೆ ಮೇಲ್ವಿಚಾರಕರು ಮತ್ತು ಸಹಾಯಕ ನಿರ್ದೇಶಕರಾದ ನಟರಾಜ್ ಅವರು.
ಈಗ ಅದರ ಒಂದು ಸುದ್ದಿಯನ್ನ ತಾವು ನೋಡ್ತಾ ಇದ್ದೀರಾ. ಮೂಲ ಸೌಲಭ್ಯಗಳಿಂದ ಹಾಸ್ಟೆಲ್ಗಳು ವಂಚಿತವಾಗ್ತಾ ಇವೆ.
ಅದೇ ರೀತಿ ನಟರಾಜ್ ಅವರು ಕೇಂದ್ರ ಸ್ಥಾನದಲ್ಲಿರದೆ ಮಸ್ಕಿ ತಾಲೂಕಿನಿಂದ ಮಾನ್ವಿ ತಾಲೂಕಿಗೆ ಡೈಲಿ ಸರ್ಕಾರದ ವಾಹನ ವಾಹನಗಳನ್ನು ಬಳಸುತ್ತಾರೆ.
ಹೆಸರಿಗಷ್ಟೇ ಹಾಸ್ಟೆಲ್ಗಳ ತರ ಕಂಡು ಬರ್ತಾ ಇದೆ. ಒಂದು ಸಾರಿ ನೀವೇನಾದ್ರೂ ಒಳಗಡೆ ಹೋದ್ರೆ ಬರೀ ಸಮಸ್ಯೆಗಳು ಕಂಡು ಬರುತ್ತೆ.
ಅದೇ ರೀತಿ ಏನಪ್ಪ ಅಂದರೆ, ಬಾಯ್ಸ್ ವಸತಿ ನಿಲಯಗಳಲ್ಲಿ ಸರಿಯಾದ ಸ್ನಾನದ ಕೊಠಡಿಗಳಿರುವುದಿಲ್ಲ.
ಸಮಾಜ ಕಲ್ಯಾಣ ಇಲಾಖೆಗೆ ಸೇರಿದಂತಹ ಹಾಸ್ಟೆಲ್ಗಳ ದುಸ್ಥಿತಿ ಇರುವಂತದ್ದು.
ಅದೇ ರೀತಿ ಮತ್ತು ಶೌಚಾಲಯಗಳು ಇರುವುದಿಲ್ಲ.
ಶೌಚಾಲಯಗಳಿವೆ, ಹಾಸ್ಟೆಲ್ಗಳಲ್ಲಿ ಶೌಚಾಲಯಗಳಿವೆ, ಆದ್ರೆ ಈ ಶೌಚಾಲಯಗಳು ಶುಚಿ ಇಲ್ಲ.
ಕೆಲವೊಂದು ಹಾಸ್ಟೆಲ್ಗಳಲ್ಲಿ.
ಗಬ್ಬೆದ್ದು ನಾರ್ತಾ ಇವೆ. ಇಂತಹ ಶೌಚಾಲಯಗಳನ್ನ ಅಲ್ಲಿನ ವಿದ್ಯಾರ್ಥಿಗಳು ಬಳಸಬೇಕಾಗಿರುವಂತಹ ಪರಿಸ್ಥಿತಿಗಳು ಮಾರ್ಪಾಡುಗೊಂಡಿವೆ. ಇನ್ನು ಸಂಬಂಧಪಟ್ಟಂತಹ ಇಲಾಖೆಯ ಅಧಿಕಾರಿಗಳು ಯಾವುದೇ ರೀತಿಯ ಕ್ರಮಗಳನ್ನ ತೆಗೆದುಕೊಳ್ತಾ ಇಲ್ಲ. ಒಂದ್ ರೀತಿ ಸುಳ್ಳು ದಾಖಲಾತಿಗಳನ್ನ ಸರ್ಕಾರಕ್ಕೆ ಒಪ್ಪಿಸಲಾಗ್ತಾ ಇದೆ. ನಮ್ಮ ಹಾಸ್ಟೆಲ್ಗಳಲ್ಲಿ, ನಮ್ಮ ವ್ಯಾಪ್ತಿಯಲ್ಲಿ ನೂರ ಐವತ್ತು ವಿದ್ಯಾರ್ಥಿಗಳಿದ್ದಾರೆ. ಒಂದ್ ಸಾರಿ ನೀವು ಒಳಗಡೆ ಹೋಗಿ ನೋಡಿದ್ರೆ ಸರಿಯಾಗಿ ಐವತ್ತು ವಿದ್ಯಾರ್ಥಿಗಳು ಕೂಡ ಅಲ್ಲಿ ಇರೋದಿಲ್ಲ. ಆ ರೀತಿಯಾಗಿ ಸುಳ್ಳು ದಾಖಲಾತಿಗಳನ್ನ ತೋರಿಸುವಂತಹ ಮೂಲಕ ಸರ್ಕಾರಕ್ಕೆ ಮೋಸ ಮಾಡುವಂತಹ ಕೆಲಸಗಳು ಕೂಡ ನಡೀತಾ ಇದೆ. ಒಂದ್ ರೀತಿಯಲ್ಲಿ ಸರ್ಕಾರ ಎಲ್ಲ ರೀತಿಯ ಅನುದಾನಗಳನ್ನ, ಎಲ್ಲ ರೀತಿಯ ಸೌಲಭ್ಯಗಳನ್ನ ನೀಡ್ತಾ ಇದ್ರು ಕೂಡ ಅಲ್ಲಿದ್ದಂತಹ ಅಧಿಕಾರಿಗಳು ಸರಿಯಾಗಿ ಸೌಲಭ್ಯಗಳನ್ನ ನೀಡ್ತಾ ಇಲ್ಲ. ವಿದ್ಯಾರ್ಥಿಗಳು ವಂಚಿತರಾಗ್ತಾ ಇದ್ದಾರೆ ಎಂಬುದಾಗಿ ಆರೋಪ ಕೇಳಿ ಬರ್ತಾ ಇರುವಂತದ್ದು. ಎಲ್ಲೋ ಒಂದು ಕಡೆ ನೋಡಿದ್ರೆ ದೇವರು ವರವನ್ನ ಕೊಟ್ಟರು ಕೂಡ ಈ ಪೂಜಾರಿ ವರವನ್ನ ಕೊಡೋಲ್ಲ ಅಂತ ಹೇಳ್ತೀವಲ್ಲ, ಆ ರೀತಿಯಾಗಿ ಸರ್ಕಾರ ವರಗಳನ್ನ ಕೊಟ್ಟರು ಕೂಡ ಇಂತಹ ಬೇಜವಾಬ್ದಾರಿ ಅಧಿಕಾರಿಗಳು ವರಗಳನ್ನ ವಿದ್ಯಾರ್ಥಿಗಳಿಗೆ ಕೊಡ್ತಾ ಇಲ್ಲ ಅನ್ನುವಂತಹ ಒಂದು ಮಾತಿಗೆ ಉದಾಹರಣೆ ಇಲ್ಲಿ ಕಂಡು ಬರ್ತಾ ಇದೆ ಪ್ರತ್ಯಕ್ಷವಾಗಿ. ಎಸ್, ನೋಡ್ತಾ ಇದ್ವಿ, ಮಾನ್ವಿಯಲ್ಲಿ ಮೂಲ ಸೌಲಭ್ಯಗಳಿಂದ ಹಾಸ್ಟೆಲ್ಗಳು ವಂಚಿತವಾಗ್ತಾ ಇವೆ ಎಂಬುದಾಗಿ ಸುದ್ದಿಯನ್ನ Edens News ವರದಿಯನ್ನ ಮಾಡ್ತಾನೆ ಬರ್ತಾ ಇದೆ. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಇನ್ನು ಹೆಚ್ಚಿನ ಡೀಟೇಲ್ಸ್ ಗಳನ್ನ ನೀಡ್ತಾರೆ ವರದಿಗಾರ ಪರಶುರಾಮ್. ಎಸ್ ಪರಶುರಾಮ್, ಈಗ ನೋಡ್ತಾ ಇದ್ದೀವಿ ಏನು ಈ ಸಮಾಜ ಕಲ್ಯಾಣ ಇಲಾಖೆಗೆ ಸಂಬಂಧಪಟ್ಟಂತಹ ಹಾಸ್ಟೆಲ್ಗಳ ದುಸ್ಥಿತಿಯ ಸ್ತುತಿಯ ದುಸ್ಥಿತಿಯ ಬಗ್ಗೆ Edens News ನಿರಂತರವಾಗಿ ವರದಿಯನ್ನ ಮಾಡ್ತಾ ಇದೆ. ಮೂಲ ಸೌಲಭ್ಯಗಳಿಂದ ಹಾಸ್ಟೆಲ್ಗಳು ವಂಚಿತವಾಗ್ತಾ ಇವೆ, ಅಲ್ಲಿನ ವಿದ್ಯಾರ್ಥಿಗಳು ವಂಚಿತರಾಗ್ತಾ ಇದ್ದಾರೆ ಎಂಬುದಾಗಿ ಸುದ್ದಿಯನ್ನ ಬಿತ್ತರಿಸ್ತಾ ಇದ್ದೇವೆ. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ?
ಅಮಿತ್, ಏನಂತಂದ್ರೆ ರಾಜ್ಯ ಸರ್ಕಾರ ಒಂದ್ ರೀತಿಯಲ್ಲಿ ಶೋಷಿತ ಜನಾಂಗ ಅಂದ್ರೆ ಒಂದ್ ರೀತಿಯಲ್ಲಿ ಹಿಂದುಳಿದವರಿಗೂ ಆ ಶೋಷಿತ ಜನಾಂಗ, ಎಸ್ ಸಿ ಎಸ್ ಟಿ ಜನಾಂಗದವರು, ಆ ಅಲ್ಪಸಂಖ್ಯಾತರು ಕೂಡ ಒಂದ್ ರೀತಿಯಲ್ಲಿ ಸಮಾಜ ಕಣ ಇರ್ತಕ್ಕಂತ ಹಾಸ್ಟೆಲ್ಗಳಲ್ಲಿ ಕೂಡ ಯಾವ ರೀತಿ ಅಂತಂದ್ರೆ ಒಂದ್ ರೀತಿಯಲ್ಲಿ ಶಿಕ್ಷಣ ಪಡಿಬೇಕು ಅಂತೇಳಿ ಸರ್ಕಾರದ ಉದ್ದೇಶ ಮತ್ತು ಮೂಲ ಕಲ್ಪನೆ.
ಹ್ಮ್ ಹ್ಮ್
ಇದಕ್ಕೆ ಈ ಸಮಾಜ ಕಲ್ಯಾಣ ಇಲಾಖೆ ಹಾಸ್ಟೆಲ್ ವಸತಿ ನಿಲಯಗಳಿಗಾಗಿ ಕೋಟಿಗಟ್ಟಲೆ ಅನುದಾನ ಕೊಡ್ತದೆ.
ಹ್ಮ್
ಆದ್ರೆ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನಲ್ಲಿರ್ತಕ್ಕಂಥ ಹನ್ನೊಂದು ಹಾಸ್ಟೆಲ್ಗಳು ಅಂದ್ರೆ ಸಮಾಜ ಕಲ್ಯಾಣ ಇಲಾಖೆ ಹಾಸ್ಟೆಲ್ಗಳು ಒಂದ್ ರೀತಿಯಲ್ಲಿ ದುರಾಡಳಿತದ ಹಾಗೂ ದುರಾವಸ್ಥೆಯ ನಡುವೆನೆ ಒಂದ್ ರೀತಿಯಲ್ಲಿ ಹಾಸ್ಟೆಲ್ಗಳು ನಡೀತಾ ಇದಾವೆ ಅಂತ ಹೇಳ್ಬೋದು. ಯಾಕಂತಂದ್ರೆ ದೇವರು ವರ ಕೊಟ್ಟರು ಕೂಡ ಪೂಜಾರಿ ವರ ಕೊಡದಂತಾಗಿದೆ ಇಲ್ಲಿ ಮಾನವೀಯ ಪರಿಸ್ಥಿತಿ.
ಹ್ಮ್
ಆ ಹಾಸ್ಟೆಲ್ ವಿದ್ಯಾರ್ಥಿಗಳ ನೋವು ಅಂತ ಹೇಳ್ಬೋದು. ಯಾಕಂತಂದ್ರೆ ಈ ಹಾಸ್ಟೆಲ್ ಸುಮ್ನೆ ನಾಮಕವಾಸ್ತೆ ಇದೆ.
ಹ್ಮ್
ಇಲ್ಲಿರ್ತಕ್ಕಂತ ಮಾನ್ವಿ ತಾಲೂಕಾ ಅಧಿಕಾರಿಯಾಗಿರ್ತಕ್ಕಂಥ ನಟರಾಜ್ ಅವರು ಕೂಡ ಒಂದ್ ರೀತಿಯಲ್ಲಿ ಈ ಒಂದು ದುರಾಡಳಿತ ಅಂತ ಹೇಳ್ಬೋದು. ಯಾಕಂತಂದ್ರೆ ಸರ್ಕಾರವೇ ಒಂದ್ ರೀತಿ ಪ್ರಧಾನ ಕಾರ್ಯದರ್ಶಿಗಳು, principal secretary of social welfare department ಅವರು ಆ ಬಯೋಮೆಟ್ರಿಕ್ ಮೂಲಕನೇ ವಿದ್ಯಾರ್ಥಿಗಳ ಹಾಜರಾತಿ ಮೂಲಕನೇ ಆಹಾರ ಪೊಟ್ಟಣ, ಸಾಮಗ್ರಿ ಇವೆಲ್ಲ ವೆಚ್ಚವನ್ನು ಕೂಡ ಆ ಸರ್ಕಾರ ಭರಿಸುತ್ತೆ. ಇದ್ರ ಪ್ರಕಾರವಾಗಿ ನೀವು ಮಾಡ್ಬೇಕಂತೇಳಿ ಸರ್ಕಾರ ಆದೇಶ ಹೊರಡಿಸಿದ್ರು ಕೂಡ ಈ ರಾಯಚೂರು ಜಿಲ್ಲೆಯಲ್ಲಿ ಮಾನ್ವಿ ತಾಲೂಕಲ್ಲಿ ಕಾನೂನು ಪ್ರತ್ಯೇಕವಾಗಿ ಇದೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಇಲ್ಲಿ ಆ ರೀತಿ ವ್ಯವಸ್ಥೆ ಮಾಡ್ತಾ ಇಲ್ಲ, ಬಯೋಮೆಟ್ರಿಕ್ ವ್ಯವಸ್ಥೆ ಮಾಡ್ತಾ ಇಲ್ಲ. ಯಾಕಂದ್ರೆ ಕಡಿಮೆ ವಿದ್ಯಾರ್ಥಿಗಳು ಹಾಸ್ಟೆಲ್ ಇದ್ರು ಕೂಡ ಹೆಚ್ಚುವರಿಯಾಗಿ ವಿದ್ಯಾರ್ಥಿಗಳ ಸಂಖ್ಯೆ ತೋರಿಸಿ ಹಣ ಒಂದ್ ರೀತಿಯಲ್ಲಿ ಎತ್ತುವಳಿ ಮಾಡಿದಾರೆ ಅಂತೇಳಿ ಸುಧಾಕರ್, ಸಾಮಾಜಿಕ ಕಾರ್ಯಕರ್ತರಾಗಿರ್ತಕ್ಕ ಸುಧಾಕರ್ ಅರೂರಲ್ಲೂ ಕೂಡ ಆರೋಪಿಸಿದ್ದಾರೆ. ಇದು ಒಂದು ದೊಡ್ಡ ಮಟ್ಟದಲ್ಲಿ ತನಿಖೆ ಆಗ್ಬೇಕು. ತನಿಖೆ ಆದ್ರೆ ಬ್ರಹ್ಮಾಂಡ ಭ್ರಷ್ಟಾಚಾರ ಬಯಲಿಗೆ ಬೀಳುತ್ತೆ ಅಂತ ಹೇಳ್ತಾ ಇದಾರೆ. ಇದು ಯಾವ ಮಟ್ಟಿಗೆ ಈ ರೀತಿ ದುರಾಡಳಿತ ನಡೀತಾ ಇದೆ? ಇಲ್ಲಿ ಹೇಳೋರು ಕೇಳೋರು ಯಾರಿಲ್ವಾ? ಅಂದ್ರೆ ಅಮಾಯಕ ಒಂದು ಶೋಷಿತ ಜನಾಂಗ ಸಮಾಜ ಕಲ್ಯಾಣ ಇಲಾಖೆ ಹಾಸ್ಟೆಲ್ ವಸತಿ ನಿಲಯ ವಿದ್ಯಾರ್ಥಿಗಳ ಹೆಸರಲ್ಲಿ ಇಷ್ಟೊಂದು ಕೋಟಿಗಟ್ಟಲೆ ನಡೀತಾ ಇದಾವ. ಇದು ಸರ್ಕಾರ ಏನ್ ಮಾಡುತ್ತೆ? ಸರ್ಕಾರ ಸುಮ್ನೆ ನಾಮಕವಾಸಿ ಇದನ್ನ ಯಾಕೆ ಇಲ್ಲಿ ಎಲ್ಲರ ರಾಜಕಾರಣಿಗಳು ಕೈವಾಡಿದಾನ? ಯಾಕೆ ನಟರಾಜ್ ವಿರುದ್ಧ ಕ್ರಮ ಕೈಗೊಳ್ತಲ್ಲ ಅಂತ ಒಂದ್ ರೀತಿಯಲ್ಲಿ ಆಕ್ರೋಶ ಕೂಡ ವ್ಯಕ್ತವಾಗ್ತಾ ಇದೆ. ಆ ಸುಧಾಕರ್ ಅರವೇಲು ಕೂಡ ಒಂದ್ ರೀತಿಯಲ್ಲಿ ಆಕ್ರೋಶ ವ್ಯಕ್ತ ವ್ಯಕ್ತಪಡಿಸಿ ಈ ಅಭಿಪ್ರಾಯನು ಕೂಡ ಮಾಧ್ಯಮದ ಮೂಲಕ, ಮಾಧ್ಯಮ ಗೋಷ್ಠಿ ಮೂಲಕ ಒಂದ್ ರೀತಿಯಲ್ಲಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅಮಿತ್, ಇಷ್ಟೊಂದು ದುರಾಡಳಿತ ಇದೆ ಇದೆ ಅಂದ್ಮೇಲೆ ಸರ್ಕಾರ ಏನು ಕ್ರಮ ಕೈಗೊಳ್ಳುತ್ತಾ ಅಥವಾ ಯಾಕೆ ಈ ಈ ರೀ ಮಾನವೀಯ ಹಾಸ್ಟೆಲ್ ವಸತಿ ನಿಲಯಗಳು ಇಷ್ಟೊಂದಿದಾವೆ?
ಓಕೆ
ವಿದ್ಯಾರ್ಥಿಗಳು ಏನಂತಂದ್ರೆ ಹಾಸ್ಟೆಲ್ ವಸತಿ ನಿಲಯ ಶೌಚಾಲಯ, ಸ್ನಾನದ ಕೋಣೆ ವ್ಯವಸ್ಥೆ ಇರಬೇಕು.
ಹ್ಮ್
ಆದ್ರೆ ವಿದ್ಯಾರ್ಥಿಗಳು ಹೇಳುವ ಪ್ರಕಾರ ಬಹಿರ್ ದೇಶಕ್ಕಾಗಿ ಹೊರಗಡೆ ಹೋಗ್ತಾ ಇದಾರೆ. ಅಂದ್ರೆ ಇದು ಏನಿದು ವ್ಯವಸ್ಥೆ? ಸುಮ್ನೆ ನಾಮಕವಾಸಿ ಇಟ್ಟಿದಾರ ಅಥವಾ ವಿದ್ಯಾರ್ಥಿಗಳ ಹೆಸರಲ್ಲಿ ಲೂಟಿ ಮಾಡೋದಕ್ಕೆ ಹಾಸ್ಟೆಲ್ ತೆರೆದಿದಾರ? ಅಥವಾ ಯಾಕೆ ಈ ರೀತಿ ಮಾನವ ಹಕ್ಕುಗಳ ಆಯೋಗ ಏನ್ ಹೇಳ್ತದ, ಮಕ್ಕಳ ಹಕ್ಕ ಹಕ್ಕುಗಳ ರಕ್ಷಣಾ ಆಯೋಗ ಏನ್ ಹೇಳ್ತದ, ಅಂದ್ರೆ ಹ್ಯೂಮನ್ ರೈಟ್ಸ್ ಕಮಿಷನ್ ಏನ್ ಹೇಳ್ತದೆ? ಇಷ್ಟೆಲ್ಲ ದುರಾಡಳಿತ ಇದ್ರು ಕೂಡ ಯಾಕೆ ಇದಕ್ಕೆಲ್ಲ ಕಾರಣ? ಇದಕ್ಕೆಲ್ಲ ದುರಾಡಳಿತಕ್ಕೆ ಹೊಣೆ ಯಾರು? ಸರ್ಕಾರಕ್ಕೆ ಏನ್ ಮಾಡ್ತಾ ಇದೆ ಅಂತೇಳಿ ಒಂದ್ ರೀತಿಯಲ್ಲಿ ಕೂಡ ಆಕ್ರೋಶ ಕೂಡ ವ್ಯಕ್ತವಾಗ್ತದೆ ಸಾಮಾಜಿಕ ಕಾರ್ಯಕರ್ತರಿಂದ. ಅಮಿತ್,
ಎಸ್, ಈಗ ನಾವು ನೋಡ್ತಾ ಇದ್ದೀವಿ ಪರಶುರಾಮ್, ಏನು ಈ ಒಂದು ಸುದ್ದಿಯನ್ನ ನಿರಂತರವಾಗಿ Edens News ವರದಿ ಮಾಡ್ತಾನೆ ಬರ್ತಾ ಇದೆ. ಕಳೆದ ಬಾರಿ ಕೂಡ ಈ ನಟರಾಜ್ ಅವರ ವಿರುದ್ಧವಾಗಿ ಏನು ಮಾತುಗಳು ಕೇಳಿ ಬರ್ತಾ ಇತ್ತು, ಒಂದ್ ರೀತಿಯ ಅನ್ಯಾಯ ಆಗ್ತಾ ಇದೆ, ಸರ್ಕಾರಕ್ಕೆ ಮೋಸ ಮಾಡುವಂತಹ ಕೆಲಸಗಳು ನಡೀತಾ ಇದೆ ಅಂತ. ಈಗ ತಾವು ಕೂಡ ಹೇಳ್ತಾ ಇದ್ರಿ, ಯಾವುದೇ ಒಂದು ಸಮಾಜ ಕಲ್ಯಾಣ ಇಲಾಖೆಯ ಹಾಸ್ಟೆಲ್ಗಳಲ್ಲಿ ಬಯೋಮೆಟ್ರಿಕ್ ಅಂತೂ ಇದ್ದೇ ಇರುತ್ತೆ. ಎಷ್ಟು ವಿದ್ಯಾರ್ಥಿಗಳು ಅಲ್ಲಿ ಅಡ್ಮಿಷನ್ ಆಗ್ತಾರೆ, ಯಾವ ಬೇಸಸ್ ಮೇಲೆ ಆಗ್ತಾರೆ, ಯಾವ ಕಮ್ಯುನಿಟಿ ಅವರು ಎಷ್ಟು ಜನ ಅಡ್ಮಿಷನ್ ನ ಮಾಡ್ಬೇಕು, ಪ್ರತಿಯೊಂದು ಡೀಟೇಲ್ಸ್ ಗಳನ್ನ ಸರ್ಕಾರಕ್ಕೆ ಒಪ್ಪಿಸ್ಬೇಕಾಗತ್ತೆ. ಆದ್ರೆ ಮಾನ್ವಿಯಲ್ಲಿ ಮಾತ್ರ ಏನಕ್ಕೆ ಈ ರೀತಿ ಆಗ್ತಾ ಇಲ್ಲ? ಏನಕ್ಕೋಸ್ಕರ ಇಷ್ಟೊಂದು ಭ್ರಷ್ಟಾಚಾರ ನಡೀತಾ ಇದೆ? ಈಗ ವಿಜುವಲ್ಸ್ ಅಲ್ಲಿ ಕೂಡ ನಾವು ನೋಡ್ತಾ ಇದ್ದೀವಿ ಯಾವ ರೀತಿಯ ಪರಿಸ್ಥಿತಿಯಲ್ಲಿ ಆ ಒಂದು ಹಾಸ್ಟೆಲ್ಗಳಲ್ಲಿ ಇದೆ ಎಂಬುದಾಗಿ. ಅಲ್ಲಿನ ಶೌಚಾಲಯಗಳನ್ನ ನೋಡ್ತಾ ಇದ್ದೇವೆ, ಸ್ನಾನದ ಕೊಠಡಿಗಳನ್ನ ನೋಡ್ತಾ ಇದ್ದೇವೆ. ಇಷ್ಟೆಲ್ಲ ಆದ್ರೂ ಕೂಡ ಸರ್ಕಾರದಿಂದ ಏನಾದ್ರೂ ಅನುದಾನಗಳೇ ಬರ್ತಾ ಇಲ್ವಾ? ಏನಕ್ಕೋಸ್ಕರ ರಿಪೇರ್ ಆಗಿಲ್ಲ ಇವು? ಎಲ್ಲಾ ಪ್ರಶ್ನೆಗಳು ಮೂಡ್ತಾ ಇದೆ. ಎಲ್ಲವನ್ನ ಪ್ರಶ್ನೆ ಮಾಡೋದಕ್ಕೂ ಕೂಡ ಒಂದೇ ಒಂದು ವ್ಯಕ್ತಿ ಹೆಸರು ಕೇಳಿ ಬರ್ತಾ ಇದೆ, ಅದು ನಟರಾಜ್ ಅವರ ಹೆಸರು. ಇಷ್ಟೆಲ್ಲಾ ಬಂಡವಾಳದಲ್ಲಿ, ಇಷ್ಟೆಲ್ಲಾ ಭ್ರಷ್ಟಾಚಾರದಲ್ಲಿ ಸಿಲುಕಿಕೊಂಡಿದ್ರು ಕೂಡ ಯಾವುದೇ ರೀತಿಯ ಕ್ರಮಗಳನ್ನ ಮೇಲಾಧಿಕಾರಿಗಳು ತೆಗೆದುಕೊಳ್ತಾ ಇಲ್ವಲ್ಲ, ಏನಕ್ಕೋಸ್ಕರ ಈ ರೀತಿ ಆಗ್ತಾ ಇದೆ ಅಂತ?
ಅಮಿತ್, ಏನಂತಂದ್ರೆ ರಾಜ್ಯ ಸರ್ಕಾರ ಹಾಸ್ಟೆಲ್ ವಿದ್ಯಾರ್ಥಿಗಳಿಗಾಗಿ ಆ ಪ್ರತಿ ತಿಂಗಳು ಅಂದ್ರೆ ಅವರು ಸರ್ಕಾರ ನಿಗದಿಪಡಿಸಿದಂತ ಅನುಪಾತದಂತೆ ಸರ್ಕಾರ ಆ ಅನುದಾನ ಕೊಡ್ತಾ ಇದೆ.
ಹ್ಮ್
ಪ್ರತಿ ವಿದ್ಯಾರ್ಥಿಗಳಿಗಾಗಿ ಸರ್ಕಾರ ಕೊಟ್ಟಿರ್ತಕ್ಕಂಥ ಅನುದಾನ ದೇವರು ಹೊರ ಕೊಟ್ಟರು ಪೂಜಾರಿ ಹೊರ ಕೊಡಲಿಲ್ಲ ಅಂತಂದ್ರೆ ಈ ರೀತಿಯಾಗಿ ಪೂಜಾರಿ ಆಗ್ಬಿಟ್ಟಿದ್ದಾರೆ ಇಲ್ಲಿ ಅಧಿಕಾರಿಗಳು. ಮಾನ್ವಿ ರಾಯಚೂರು ಜಿಲ್ಲೆ ಮಾನ್ವಿ ಸಮಾಜ ಕಲ್ಯಾಣ ಇಲಾಖೆ ಆಗಿ ಯಾವ ರೀತಿ ಆಗಿದ ಮೇಲೆ ಉಂಡು ಹೋದ ಕೊಂಡು ಹೋದಂತ ಆ ರೀತಿ ಪರಿಸ್ಥಿತಿ ಆಗಿದೆ. ವಿದ್ಯಾರ್ಥಿಗಳು ಅಮಾಯಕ ವಿದ್ಯಾರ್ಥಿಗಳ ಹೆಸರಲ್ಲಿ ಇಷ್ಟೊಂದು ಕೋಟಿಗಟ್ಟಲೆ ಲೂಟಿ ಮಾಡ್ತಾರೆ ಅಂದ್ರೆ ಏನ್ರಿ ಇದು ಸೌಲಭ್ಯ?
ಹ್ಮ್
ಒಂದ್ ರೀತಿಯಲ್ಲಿ ನಾವು ಒಂದು ಒಂದು ಬಾಡಿಗೆ ಮನೆಯಲ್ಲಿ ಶೌಚಾಲಯ ಆಗ್ಲಿ, ಆ ಸ್ನಾನದ ಕೋಣೆ ಆಗ್ಲಿ ಸ್ವಚ್ಛವಾಗಿ ಇಟ್ಟುಕೊಳ್ತೀವಿ ನಾವು. ಆದ್ರೆ ಅಲ್ಲಿರ್ತಕ್ಕಂಥ ವ್ಯವಸ್ಥೆ ನೋಡಿದ್ರೆ ನಾವು ದುರಾಡಳಿತ ಅಂತ ಹೇಳ್ಬೋದು. ಅಲ್ಲಿ ನೋಡಿದ್ರೆ ಒಂದು ಗಬ್ಬು ನಾರುವಂತ ಪರಿಸ್ಥಿತಿ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಒಂದ್ ವೇಳೆ ಏನಾದ್ರು ಮಾನ್ವಿಗೆ ಬಂದ್ರೆ ಈ ಹನ್ನೊಂದು ಹಾಸ್ಟೆಲ್ಗಳನ್ನು ಪರಿಶೀಲನೆ ಮಾಡಿದ್ರೆ ವಿಧಾನಸೌಧದಲ್ಲಿ ಇಂಥ ಅಧಿಕಾರಿಗಳನ್ನು ಸನ್ಮಾನ ಮಾಡಬೇಕಾಗ್ತದೆ ಅಥವಾ ಏನು ಗೌರವ ಡಾಕ್ಟರೇಟ್ ಕೊಡ್ತಾರೋ ಒಂದು ಗೊತ್ತಾಗ್ತಾ ಇಲ್ಲ. ಇಂಥ ವ್ಯವಸ್ಥೆ ನಡುವೆ ಅಮಾಯಕ ವಿದ್ಯಾರ್ಥಿಗಳು, ಹಾಸ್ಟೆಲ್ ವಿದ್ಯಾರ್ಥಿಗಳು ಜೀವನ ಕಳೀತಾರೆ. ಏನ್ರಿ ಇದು? ಎಷ್ಟ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಎಪ್ಪತ್ತು ವರ್ಷ ಗತಿಸಿದ್ರು ಇನ್ನೂ ಇದುವರೆಗೆ ಈ ರೀತಿ ಮಕ್ಕಳ ಹೆಸರಲ್ಲಿ ಶೋಷಣೆ ಮಾಡ್ತಾರೆ ಅಂದ್ರೆ ಇದಕ್ಕೆ ನೋಡ್ತಕ್ಕಂಥದ್ದು ಏನು ಸಂವಿಧಾನ ಅನುಸಾರ ಅನುಸಾರ ಅನ್ವಯದಂತೆ ಏನಾದ್ರು ಅಧಿಕಾರಿಗಳು ನಡೀತಾ ಇದಾರ ಅಥವಾ ಏನು ಇವರೇ ಒಂದು ಸಂವಿಧಾನದಂತೆ ಮಾಡ್ತಾ ಇದಾರ ಅಂತ ಒಂದು ತಿಳಿಯೋದಾಗಿದೆ ಅಮಿತ್.
ಎಸ್, ಈಗ ಪರಶುರಾಮ್ ನೋಡ್ತಾ ಇದ್ದೀವಿ, ಏನು ಕಳೆದ ಬಾರಿ ಕೂಡ Edens News ವರದಿಯನ್ನ ಬಿತ್ತರಿಸ್ತಾ ಇತ್ತು. ಆಗ್ಲೂ ಕೂಡ ಇವ ನಟರಾಜರ ಬಗ್ಗೆ ಮಾತನಾಡ್ತಾ ಇದ್ವಿ. ಆ ಒಂದ್ ರೀತಿಯಲ್ಲಿ ಆ ಈ ಒಂದು ತಪ್ಪಿನಲ್ಲಿ, ಈ ಒಂದು ಭ್ರಷ್ಟಾಚಾರದಲ್ಲಿ ಮೇನ್ ಪಾತ್ರ ಅಂತ ನೋಡೋದಾದ್ರೆ ನಟರಾಜ್ ಅವರ ಹೆಸರು ಕೇಳಿ ಬರ್ತಾ ಇದೆ. ಆದ್ರೂ ಅಧಿಕಾರಿಗಳು, ಮೇಲಾಧಿಕಾರಿಗಳು ಯಾವುದೂ ಕ್ರಮಗಳನ್ನ ತೆಗೆದುಕೊಳ್ತಾ ಇಲ್ವಾ?
ಅಮಿತ್, ಏನಂತಂದ್ರೆ ಇಷ್ಟೊಂದು ದುರಾಡಳಿತ ವ್ಯವಸ್ಥೆ ಮೇಲೆ ಈಗ ಹಿರಿಯ ಅಧಿಕಾರಿಗಳ ಮೇಲೆ ಅಧಿಕಾರಿಗಳು ಕೂಡ ಶಾಮೀಲಾಗಿದ್ರೆ ಒಂದು ಮೇಲ್ನೋಟಕ್ಕೆ ಎದ್ದು ಕಾಣ್ತಾ ಇದೆ. ಯಾಕಂತಂದ್ರೆ ಯಾವುದೇ ಇರಲಿ ಮಾಧ್ಯಮ ಅಂತ ಅಂದ್ಕೊಂಡು ದೃಶ್ಯ ಮಾಧ್ಯಮದ ಇರಲಿ, ಪತ್ರಿಕಾ ಮಾಧ್ಯಮ ಇರಲಿ, ಆ ಮಾಧ್ಯಮದಲ್ಲಿ ಪ್ರಸಾರ ವಾಹಿನಿಯಲ್ಲಿ ಇಮಿಡಿಯೇಟ್ಲಿ ಆ ಸಂಬಂಧಪಟ್ಟ ಹಿರಿಯ ಅಧಿಕಾರಿಗಳು ಕ್ರಮ ಕೈಗೊಳ್ಳುವಂತಹ ಒಂದು ರೀತಿ ವಿಚಾರ ಕೂಡ ಇದೆ.
ಹ್ಮ್
K C S rules ಕಂಡ ಕಂಡಕ್ಟ್ ರೂಲ್ಸ್ ಪ್ರಕಾರವಾಗಿ ಆ ಆಕ್ಷನ್ ತೊಗೊಳ್ಬೇಕಂತ ರೂಲ್ಸ್ ಇದೆ.
ಹ್ಮ್ ಹ್ಮ್
ಆದ್ರೆ ಆ ರಾಯಚೂರು ಆಹಾರ ರಾಯಚೂರು ಸಮಾಜ ಕಲ್ಯಾಣ ಇಲಾಖೆ ಉಪನಿರ್ದೇಶಕರಾಗಿರ್ತಕ್ಕಂಥ ಚಿದಾನಂದರು ಕೂಡ ಒಂದ್ ರೀತಿಯಲ್ಲಿ ಮೌನ ತಳೆದ್ರ ಮೇಲೆ ಇದರಲ್ಲಿ ಕೂಡ ಅವರು ಕೂಡ ಒಂದ್ ರೀತಿಯಲ್ಲಿ ಆ ಹಿಂಬಾಗಿಲಿನಿಂದ ಒಂದ್ ರೀತಿಯಲ್ಲಿ ಸಪೋರ್ಟ್ ಕೊಡ್ತಾರೆ ಅಂತ ಹೇಳಿ ಎದ್ದು ಕಾಣ್ತಾ ಇದೆ ಅಮಿತ್.
ಹ್ಮ್ ಎಸ್, ಈಗ ಇನ್ನೊಂದು ವಿಷಯ ಕಂಡು ಬರ್ತಾ ಇದೆ. ಆರ್ ಟಿ ಐ ಕಾರ್ಯಕರ್ತರಾದಂತಹ ಸುಧಾಕರ್ ಆರೋಲಿ ಅವರು ಕೂಡ ಗಂಭೀರವಾದ ಆರೋಪವನ್ನ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಅವ್ರು ಏನಂತ ಹೇಳ್ತಾ ಇದ್ದಾರೆ ಪರಶುರಾಮ್?
ಅಮಿತ್, ಏನಂತಂದ್ರೆ ಸುಧಾಕರ್ ಅರೋಲಿ ಅವರು ಆರೋಪಿಸುವ ಪ್ರಕಾರ ಇಲ್ಲಿ ಹಾಸ್ಟೆಲ್ ವ್ಯವಸ್ಥೆ ದುರಾಡಳಿತದಲ್ಲಿದೆ, ಬಯೋಮೆಟ್ರಿಕ್ ವ್ಯವಸ್ಥೆ ಇದ್ರು ಕೂಡ ಇಲ್ಲಿರ್ತಕ್ಕಂಥ ಸಮಾಜ ಕಲ್ಯಾಣ ಅಧಿಕಾರಿ ನಟರಾಜ್ ಅವರು ಕೂಡ ಇದು ಮಾಡ್ತಾ ಇಲ್ಲ. ಇಷ್ಟೆಲ್ಲ ಇದ್ರು ಕೂಡ ದೊಡ್ಡ ಮಟ್ಟದಲ್ಲಿ ತನಿಖೆ ಆಗ್ಬೇಕಂತೇಳಿ ಒಂದ್ ರೀತಿಯಲ್ಲಿ ಆಗ್ರಹಿಸುತ್ತಿದ್ದಾರೆ ಅಮಿತ್.
ಎಸ್ ಎಸ್ ಧನ್ಯವಾದಗಳು ಪರಶುರಾಮ್ ತಮ್ಮೆಲ್ಲ ಡೀಟೇಲ್ಸ್ ಗಳಿಗಾಗಿ. ನೋಡ್ತಾ ಇದ್ವಿ, ಮಾನ್ವಿ ಮಾನ್ವಿಯಲ್ಲಿ ಮೂಲ ಸೌಲಭ್ಯಗಳಿಂದ ಹಾಸ್ಟೆಲ್ಗಳು ವಂಚಿತವಾಗ್ತಾ ಇದೆ ಎಂಬುದಾಗಿ ಸುದ್ದಿಯನ್ನ ಬಿತ್ತರಿಸ್ತಾ ಇದ್ವಿ. ಹೆಸರಿಗಷ್ಟೇ ಈ ಒಂದು ಹಾಸ್ಟೆಲ್ಗಳು ಹಾಸ್ಟೆಲ್ಗಳ ತರ ಕಂಡು ಬರ್ತಾ ಇದೆ. ಆದ್ರೆ ನೀವು ಒಂದು ಸಾರಿ ಒಳಗಡೆ ಹೋದ್ರೆ ಬರೀ ಸಮಸ್ಯೆಗಳು ಕಂಡು ಬರ್ತಾ ಇದೆ. ವಿಜುವಲ್ಸ್ ಅಲ್ಲಿ ಕೂಡ ತಾವು ನೋಡ್ತಾ ಇರ್ಬೋದು, ಸ್ನಾನದ ಕೊಠಡಿಗಳು ಶೌಚಾಲಯಗಳು ಯಾವ ಪರಿಸ್ಥಿತಿಯಲ್ಲಿದೆ ಎಂಬುದಾಗಿ. ಪ್ರತಿ ಹಾಸ್ಟೆಲ್ನ ಕಥೆ ಇದೇ ಆಗಿರುವಂತದ್ದು. ಇದರಲ್ಲಿ ಮೇನ್ ಪಾತ್ರ ಅಂದ್ರೆ ನಟರಾಜ್ ಅವರ ಹೆಸರು ಕೇಳಿ ಬರ್ತಾ ಇದೆ. ಈ ಹಿಂದೆ ಕೂಡ Edens News ಸುದ್ದಿಯನ್ನ ಬಿತ್ತರಿಸುವಂತಹ ಸಂದರ್ಭದಲ್ಲಿ ನಟರಾಜ್ ಅವರ ಹೆಸರು ಕೇಳಿ ಬರ್ತಾ ಇತ್ತು. ಒಂದ್ ರೀತಿಯಲ್ಲಿ ದಾಖಲಾತಿಯ ಹೆಸರಿನಲ್ಲಿ ಸರ್ಕಾರಕ್ಕೆ ಮೋಸ ಮಾಡುವಂತಹ ಕೆಲಸ ನಡೀತಾ ಇದೆ. ಎಲ್ಲಾ ಕಡೆಗೂ ಯಾವ ರೀತಿಯಾಗಿ ಬಯೋಮೆಟ್ರಿಕ್ ವ್ಯವಸ್ಥೆ ಇದೆ, ಈ ಹಾಸ್ಟೆಲ್ಗಳಲ್ಲಿ ಮಾನ್ವಿಯಲ್ಲಿ ವಿಶೇಷವಾಗಿ ಬಯೋಮೆಟ್ರಿಕ್ ವ್ಯವಸ್ಥೆ ಇಲ್ಲ. ಕೇವಲ ದಾಖಲಾತಿಗಳು, ಇಷ್ಟು ಇಷ್ಟು ಜನ ವಿದ್ಯಾರ್ಥಿಗಳು ನಮ್ಮ ಹಾಸ್ಟೆಲ್ನಲ್ಲಿದ್ದಾರೆ, ಏನು ಹನ್ನೊಂದು ಹಾಸ್ಟೆಲ್ಗಳಿದೆ, ಈ ಹಾಸ್ಟೆಲ್ಗಳಲ್ಲಿ ಇಷ್ಟು ಜನ ಇದ್ದಾರೆ ಅಂತ ಹೆಸರಿಗೆ ಮಾತ್ರ ಹೇಳಲಾಗ್ತಾ ಇದೆ. ಆದ್ರೆ ನಿಜವಾಗ್ಲೂ ಅಷ್ಟು ಜನ ಇದ್ದಾರಾ, ಅಷ್ಟು ವಿದ್ಯಾರ್ಥಿಗಳಲ್ಲಿ ಓದ್ತಾ ಇದ್ದಾರಾ ಅನ್ನುವಂತಹ ಮಾಹಿತಿ ಇಲ್ಲ. ಒಂದ್ ರೀತಿ ಸರ್ಕಾರಕ್ಕೆ ಮೋಸ ಮಾಡುವಂತಹ ಕೆಲಸಗಳು ಕೂಡ ನಡೀತಾ ಇದೆ ಎಂಬುದಾಗಿ ಈಗ ಆರೋಪ ಕೇಳಿ ಬರ್ತಾ ಇರುವಂತದ್ದು ನಟರಾಜ್ ಅವರ ವಿರುದ್ಧವಾಗಿ.
ಸಾಮಾಜಿಕ ಕಾರ್ಯಕರ್ತರು ಮಾನ್ವಿ. ವಿಷಯ ಏನಪ್ಪ ಅಂದರೆ, ರಾಯಚೂರು ಜಿಲ್ಲೆಯ ಮಾನ್ವಿ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಭಾಳ ಭ್ರಷ್ಟಾಚಾರವೆಸಗಿದ್ದಾದಂಥ ಶ್ರೀ ಸಹಾಯಕ ನಿರ್ದೇಶಕರಾದ ನಟರಾಜ್ ಅವರ ಮೇಲೆ ಶಿಸ್ತು ಕ್ರಮ ಜರುಗಿಸಬೇಕು. ಅದೇ ರೀತಿ ಮಾನ್ವಿ ತಾಲೂಕಿನಲ್ಲಿ ಹನ್ನೊಂದು ವಸತಿ ನಿಲಯಗಳಿವೆ. ಹನ್ನೊಂದು ವಸತಿ ನಿಲಯಗಳಲ್ಲಿ ಮಕ್ಕಳ ಸಂಖ್ಯೆ ವಿದ್ಯಾರ್ಥಿಗಳ ಸಂಖ್ಯೆಕ್ಕಿಂತ ಹೆಚ್ಚುವರಿಯಾಗಿ ತೋರಿಸಿ ಇ ಬಿಲ್ ಮತ್ತು ಫುಡ್ ಬಿಲ್ಗಳ ಫುಡ್ ಬಿಲ್ಗಳಲ್ಲಿ ಲೂಟಿ ಮಾಡಿರುತ್ತಾರೆ ಮೇಲ್ವಿಚಾರಕರು ಮತ್ತು ಸಹಾಯಕ ನಿರ್ದೇಶಕರಾದ ನಟರಾಜ್ ಅವರು. ಅದೇ ರೀತಿ ನಟರಾಜ್ ಅವರು ಕೇಂದ್ರ ಸ್ಥಾನದಲ್ಲಿರದೆ ಮಸ್ಕಿ ತಾಲೂಕಿನಿಂದ ಮಾನ್ವಿ ತಾಲೂಕಿಗೆ ಡೈಲಿ ಸರ್ಕಾರದ ವಾಹನ ವಾಹನಗಳನ್ನು ಬಳಸುತ್ತಾರೆ. ಅದೇ ರೀತಿ ಏನಪ್ಪ ಅಂದರೆ, ಬಾಯ್ಸ್ ವಸತಿ ನಿಲಯಗಳಲ್ಲಿ ಸರಿಯಾದ
ಮೂಲ ಸೌಲಭ್ಯಗಳಿಂದ ಹಾಸ್ಟೆಲ್ಗಳು ವಂಚಿತವಾಗ್ತಾ ಇದೆ ಎಂಬುದಾಗಿ ಸುದ್ದಿಯನ್ನ ಬಿತ್ತರಿಸ್ತಾ ಇದ್ವಿ. ಹೆಸರಿಗಷ್ಟೇ ಇವು ಹಾಸ್ಟೆಲ್ಗಳಾಗಿವೆ, ಆದ್ರೆ ಒಳಗಡೆ ಬರೀ ಸಮಸ್ಯೆಗಳು ಕಂಡು ಬರ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಮಾಹಿತಿಗಳನ್ನ ವರದಿಗಾರ ಪರಶುರಾಮ್ ಅವರು ಕೂಡ ನೀಡ್ತಾ ಹೋದ್ರು. ಒಂದ್ ರೀತಿಯಲ್ಲಿ ದೇವರು ವರವನ್ನ ಕೊಟ್ರು ಕೂಡ ಪೂಜಾರಿ ವರವನ್ನ ಕೊಡ್ಲ ಕೊಡಲ್ಲ ಅಂತ ಹೇಳ್ತೀವಲ್ಲ, ಆ ಮಾತಿಗನುಸಾರವಾಗಿ ಇಲ್ಲಿ ಕೂಡ ಅದೇ ರೀತಿ ನಡೀತಾ ಇದೆ. ಸರ್ಕಾರದಿಂದ ವಿದ್ಯಾರ್ಥಿಗಳಿಗೆ, ಬಡ ವಿದ್ಯಾರ್ಥಿಗಳಿಗೆ ಸಮಾಜ ಕಲ್ಯಾಣ ಇಲಾಖೆಯಿಂದ ಸಾಕಷ್ಟು ಹಣವನ್ನ, ಸಾಕಷ್ಟು ಸೌಲಭ್ಯಗಳನ್ನ, ಸಾಕಷ್ಟು ಅನುದಾನವನ್ನ ಬಿಡುಗಡೆ ಮಾಡುತ್ತೆ. ಆದ್ರೆ ಇಂತಹ ಅಧಿಕಾರಿಗಳಿಂದ ಆ ಒಂದು ಅನುದಾನಗಳು, ಆ ಒಂದು ಸೌಲಭ್ಯಗಳು ವಿದ್ಯಾರ್ಥಿಗಳಿಗೆ ತಲುಪ್ತಾ ಇಲ್ಲ ಅನ್ನೋದಕ್ಕೆ ಒಂದು ಪ್ರತ್ಯಕ್ಷ ಉದಾಹರಣೆ ಎಂಬಂತೆ ಇಲ್ಲಿ ಕಂಡು ಬರ್ತಾ ಇದೆ. ಈಗ ವಿಜುವಲ್ಸ್ ಅಲ್ಲಿ ಕೂಡ ತಾವು ನೋಡ್ತಾ ಇರ್ಬೋದು, ಇಂತಹ ಏನು ಶೌಚಾಲಯಗಳು, ಸ್ನಾನದ ಕೊಠಡಿಯಲ್ಲಿ ವಿದ್ಯಾರ್ಥಿಗಳು ಸ್ನಾನವನ್ನ ಮಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿರುವಂತದ್ದು. ಸಾಕಷ್ಟು ವರ್ಷಗಳಿಂದ ಇದೇ ರೀತಿ ಪರಿಸ್ಥಿತಿ ಇದೆ. ಆದ್ರೆ ಇಲ್ಲಿನ ಅಧಿಕಾರಿಗಳು ಮಾತ್ರ ಯಾವುದೇ ರೀತಿಯ ಕ್ರಮಗಳನ್ನ ತೆಗೆದುಕೊಳ್ತಾ ಇಲ್ಲ. ಅನುದಾನ ಬಂದಂತಹ ಅನುದಾನವನ್ನ ಯೂಸ್ ಮಾಡಕ್ ರೆಡಿ ಇಲ್ಲ.
ಹಾಗಾದ್ರೆ ಅನುದಾನ ಎಲ್ಲ ಎಲ್ಲಿಗೆ ಹೋಗ್ತಾ ಇದೆ? ಪ್ರತಿ ವರ್ಷ ಬರುವಂತಹ ಅನುದಾನ ಎಲ್ಲಿಗೆ ಹೋಗ್ತಾ ಇದೆ? ಇಂತಹ ಅಭಿವೃದ್ಧಿ ಕೆಲಸಗಳನ್ನ ನೋಡೋದಾದ್ರೆ ಯಾವುದೇ ರೀತಿಯ ಅಭಿವೃದ್ಧಿಗಳು ನಡೀತಾ ಇಲ್ಲ, ಅನುದಾನ ಮಾತ್ರ ಬರ್ತಾ ಇದೆ. ಹಾಗಾದ್ರೆ ಅನುದಾನದ ಹಣ ಎಲ್ಲ ಎಲ್ಲಿಗೆ ಹೋಗ್ತಾ ಇದೆ? ಇವರ ಬೊಕ್ಕಸಕ್ಕೇನಾದ್ರೂ ಹೋಗ್ತಾ ಇದ್ಯಾ? ಇವರ ಇವರು ಆ ಒಂದು ಹಣವನ್ನ ಲೂಟಿ ಮಾಡ್ಲಿಕ್ಕೆ ಮುಂದಾಗಿದ್ದಾರಾ? ಲೂಟಿ ಮಾಡ್ಲಿಕ್ಕೆ ಅಂತಾನೆ ಈ ಒಂದು ಅಧಿಕಾರ ಅಧಿಕಾರವನ್ನ ಇವರಿಗೆ ಕೊಟ್ಟಂತಾಗಿದ್ಯಾ ಎಂಬುದಾಗಿ ಪ್ರಶ್ನೆ ಮೂಡ್ತಾ ಇರುವಂತದ್ದು.
ಸಾಮಾಜಿಕ ಕಾರ್ಯಕರ್ತರು ಮಾನ್ವಿ. ವಿಷಯ ಏನಪ್ಪ ಅಂದರೆ, ರಾಯಚೂರು ಜಿಲ್ಲೆಯ ಮಾನ್ವಿ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಭಾಳ ಭ್ರಷ್ಟಾಚಾರವೆಸಗಿದ್ದಾದಂಥ.
ನಿನ್ನ
ಹ್ಮ್
ನಿನ್ನ.
ಹ್ಮ್ ಹ್ಮ್.
ನಿನ್ನ. ಹ್ಮ್.
ಸಾಮಾಜಿಕ ಕಾರ್ಯಕರ್ತರು ಮಾನ್ವಿ. ವಿಷಯ ಏನಪ್ಪ ಅಂದರೆ, ರಾಯಚೂರು ಜಿಲ್ಲೆಯ ಮಾನ್ವಿ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಭಾಳ ಭ್ರಷ್ಟಾಚಾರವೆಸಗಿದಾದಂಥ ಶ್ರೀ ಸಹಾಯಕ ನಿರ್ದೇಶಕರಾದ ನಟರಾಜ್ ಅವರ ಮೇಲೆ ಶಿಸ್ತು ಕ್ರಮ ಜರುಗಿಸಬೇಕು. ಅದೇ ರೀತಿ ಮಾನ್ವಿ ತಾಲೂಕಿನಲ್ಲಿ ಹನ್ನೊಂದು ವಸತಿ ನಿಲಯಗಳಿವೆ. ಹನ್ನೊಂದು ವಸತಿ ನಿಲಯಗಳಲ್ಲಿ ಮಕ್ಕಳ ಸಂಖ್ಯೆ ವಿದ್ಯಾರ್ಥಿಗಳ ಸಂಖ್ಯೆಕ್ಕಿಂತ ಹೆಚ್ಚುವರಿಯಾಗಿ ತೋರಿಸಿ ಇ ಬಿಲ್ ಮತ್ತು ಫುಡ್ ಬಿಲ್ಗಳ ಫುಡ್ ಬಿಲ್ಗಳಲ್ಲಿ ಲೂಟಿ ಮಾಡಿರುತ್ತಾರೆ ಮೇಲ್ವಿಚಾರಕರು ಮತ್ತು ಸಹಾಯಕ ನಿರ್ದೇಶಕರಾದ ನಟರಾಜ್ ಅವರು. ಅದೇ ರೀತಿ ನಟರಾಜ್ ಅವರು ಕೇಂದ್ರ ಸ್ಥಾನದಲ್ಲಿರದೆ ಮಸ್ಕಿ ತಾಲೂಕಿನಿಂದ ಮಾನ್ವಿ ತಾಲೂಕಿಗೆ ಡೈಲಿ ಸರ್ಕಾರದ ವಾಹನ ವಾಹನಗಳನ್ನು ಬಳಸುತ್ತಾರೆ. ಅದೇ ರೀತಿ ಏನಪ್ಪ ಅಂದರೆ, ಬಾಯ್ಸ್ ಹಾಸ್ಟೆಲ್ ವಸತಿ ನಿಲಯಗಳಲ್ಲಿ ಸರಿಯಾದ ಸ್ನಾನದ ಕೊಠಡಿಗಳಿರುವುದಿಲ್ಲ, ಅದೇ ರೀತಿ ಮತ್ತು ಶೌಚಾಲಯಗಳಿರುವುದಿಲ್ಲ. ಕೆಲವೊಂದು ಹಾಸ್ಟೆಲ್ಗಳಲ್ಲಪ್ಪ ಅಂತಂದರೆ ವಸತಿ ನಿಲಯಗಳಲ್ಲಿ ಶೌಚಾಲಯಕ್ಕೆ ಬಯಲು ಶೌಚಾಲಯಗಳನ್ನು ಬಳಸುತ್ತಾರೆ ವಿದ್ಯಾರ್ಥಿಗಳು. ಇದಕ್ಕೆ ಯಾವ ಸಂಪೂರ್ಣ ನಿರ್ಲಕ್ಷ್ಯವನ್ನು ತೋರುತ್ತಿರುವಂಥ ನಟರಾಜ್ ಅವರ ಮೇಲೆ ಕೂಡಲೇ ಕ್ರಮ ವಹಿಸಬೇಕು ತಾಲೂಕು ಮಟ್ಟದ ಅಧಿಕಾರಿಗಳು ಮತ್ತು ಜಿಲ್ಲಾ ಮಟ್ಟದ ಅಧಿಕಾರಿಗಳು. ಇದೇ ರೀತಿ ಇದಕ್ಕೆ ಸಂಬಂಧಿಸಿದಂತೆ ಹಲವಾರು ಸಂಘ ಸಂಸ್ಥೆಯವರು ಮತ್ತು ದೂರುದಾರರು, ನಾವು ಸಾಮಾಜಿಕ ಕಾರ್ಯಕರ್ತರು ಹಾಗೂ ಮಾಹಿತಿದಾರರು ಮಾನ್ಯ ಜಿಲ್ಲಾ ಜಿಲ್ಲಾಧಿಕಾರಿಗಳಾದಂಥ ಶ್ರೀ ಚಿದಾನಂದಪ್ಪ ಉಪನಿರ್ದೇಶಕರು ಸಮಾಜ ಕಲ್ಯಾಣ ಇಲಾಖೆಯವರಿಗೆ ದೂರು ಸಲ್ಲಿಸಿದ್ದು, ಇದುವರೆಗಾದರೂ ಯಾವುದೇ ರೀತಿಯ ಕ್ರಮ ಕೈಗೊಂಡಿರುವುದಿಲ್ಲ ಮಾನ್ಯ ಉಪನಿರ್ದೇಶಕರು. ಅದ ಅದಲ್ಲದೆ ಮಾಹಿತಿಗಳನ್ನು ಹಾಕಿದರೆ ಮಾಹಿತಿಗಳನ್ನು ನೀಡದೆ ಸಂಪೂರ್ಣ ನಿರ್ಲಕ್ಷ್ಯವನ್ನು ತೋರಿರುತ್ತಾರೆ ಸಹಾಯಕ ನಿರ್ದೇಶಕರಾದ ನಟರಾಜ್ ಅವರು. ಅದೇ ಅದೇ ಎಕ್ಸಾಂಪಲ್ ಉದಾಹರಣೆಗೆಪ್ಪ ಅಂತಂದರೆ ಅಡವಿ ಅಂಬರೀಶ್ವರ ರಾಷ್ಟ್ರ ಅಡವಿ ಅಂಬರೀಶ್ವರ ಹಾಸ್ಟೆಲ್ ಆಗಿರ್ಬೋದು, ಬಾಲಕರ ವಸತಿ ನಿಲಯ ಮೆಟ್ರಿಕ್ ಪೂರ್ವ, ಅದೇ ರೀತಿ ಮಾನ್ವಿ ಟೌನ್ ಅಂಬೇಡ್ಕರ್ ಬಾಲಕರ ವಸತಿ ನಿಲಯ ಮೆಟ್ರಿಕ್ ಪೂರ್ವ ಮಾನ್ವಿ. ಈ ನನ್ನ ಹೆಸರು ಸುಧಾಕರ್ ಅರೋಲಿ ಅಂತೇಳಿ, ಸಾಮಾಜಿಕ ಕಾರ್ಯಕರ್ತರು ಮಾನ್ವಿ. ವಿಷಯ ಏನಪ್ಪ ಅಂದರೆ, ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಸಮಾಜ ಕಲ್ಯಾಣ ಇಲಾಖೆ ಇಲಾಖೆಯಲ್ಲಿ ಬಹಳ ಭ್ರಷ್ಟಾಚಾರವೆಸಗಿದ್ದಂಥ ಶ್ರೀ ಸಹಾಯಕ ನಿರ್ದೇಶಕರಾದ ನಟರಾಜ್ ಅವರ ಮೇಲೆ ಕೂಡಲೇ ಕಾನೂನು ಶಿಸ್ತು ಕ್ರಮ ಜರುಗಿಸಬೇಕಂತೇಳಿ ನಮ್ಮಲ್ಲಿ ಮನವಿ. ಅದೇ ರೀತಿ ಏನಪ್ಪ ಅಂದರೆ, ಮಾನ್ವಿ ತಾಲೂಕಿನ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಹನ್ನೊಂದು ವಸತಿ ನಿಲಯಗಳಿವೆ. ಹನ್ನೊಂದು ವಸತಿ ನಿಲಯಗಳಲ್ಲಿ ಏನಪ್ಪ ಅಂದರೆ, ಅದರಲ್ಲಿ ಮೈಟ್ರಿಕ್ ನಂತರದ ಮೈಟ್ರಿಕ್ ಪೂರ್ವ ಮತ್ತು ಮೈಟ್ರಿಕ್ ನಂತರದ ಬಾಲಕ ವಸ ಬಾಲಕ ವಸತಿ ನಿಲಯಗಳಲ್ಲಿ ಸ್ನಾನದ ಕೊಠಡಿಗಳ ಕೊಠಡಿಗಳಾಗಿರ್ಬೋದು, ಅದೇ ರೀತಿ ಶೌಚಾಲಯಗಳಾಗಿರ್ಬೋದು, ಯಾವುದೇ ರೀತಿಯ ಸರಿಯಾದ ಶೌಚಾಲಯಗಳನ್ನು ಇಲ್ಲ, ಸ್ನಾನದ ಕೊಠಡಿಗಳಲ್ಲಿ ಬಾಗಿಲುಗಳು ಇರುವುದಿಲ್ಲ. ಮೈಟ್ರಿಕ್ ಪೂರ್ವ ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳು ಏನಪ್ಪ ಅಂದರೆ ಬಯಲು ಶೌಚಾಲಯಗಳನ್ನು ಬಯಲು ಶೌಚಾಲಯಕ್ಕೆ ಹೋಗುತ್ತಾರೆ. ಏಕೆಪ್ಪ ಅಂತಂದರೆ ಸರಿಯಾದ ನೀರಿನ ವ್ಯವಸ್ಥೆ ಮತ್ತು ಕೊಟ್ಟ ಬಾಗಿಲ ವ್ಯವಸ್ಥೆ ಇರುವುದಿಲ್ಲ. ಅದೇ ಅದೇ ರೀ ಉದಾಹರಣೆಗಾಗಿ ಅಡವಿ ಅಂಬರೀಶ್ವರ ಆಗಿರ್ಬೋದು, ಕುರುಡಿ ಆಗಿರ್ಬೋದು. ಏನಪ್ಪ ಅಂತಂದರೆ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಬಯೋಮೆಟ್ರಿಕ್ ಪ್ರಕಾರ ಈ ಬಿಲ್ಗಳು ಮತ್ತು ಫುಡ್ ಬಿಲ್ ಫುಡ್ ಬಿಲ್ಗಳನ್ನು ಮಾಡ್ಬೇಕಂತೇಳಿ ಸರ್ಕಾರ ಆಯುಕ್ತರು ಮತ್ತು ಪ್ರಿನ್ಸಿಪಲ್ ಸೆಕ್ರೆಟರಿ ಆದಂತ ಮೇಜರ್ ಮಣಿವಣ್ಣ ಸರ್ ಅವರು ಆದೇಶ ಮಾಡಿರ್ತಾರೆ. ಏನಪ್ಪಾ ಅಂತಂದ್ರೆ ನಟರಾಜ್ ಅವರು ಸರ್ಕಾರದ ಆದೇಶಗಳನ್ನು ಪಾಲನೆ ಮಾಡದೆ, ಯಾವುದೇ ಸರ್ಕಾರದ ಆದೇಶಗಳನ್ನು ಪಾಲನೆ ಮಾಡದೆ ಮೈಟ್ ಬಯೋಮೆಟ್ರಿಕ್ ಹಾಜರಾತಿ ಪ್ರಕಾರ ಇಂಡೆಂಟ್ ಇಂಡೆಂಟ್ಗಳನ್ನು ತಯಾರು ಮಾಡಿ ಆ ದರಪಟ್ಟಿಗಳನ್ನು ಹಾಕಿ ಆ ಏನಪ್ಪಾ ಅಂದ್ರೆ ದರಪಟ್ಟಿಯಲ್ಲಿ ಏನು ಸೂಚಿಸ್ತೋ ಅದೇ ರೇಟನ್ನು ಹಾಕಿಸಿ ಈ ಬಿಲ್ ಮತ್ತು ಫುಡ್ ಬಿಲ್ಗಳನ್ನು ಮಾಡ್ಬೇಕಂತ ಆದೇಶ ಆಗಿರ್ತದೆ. ಏನಪ್ಪಾ ಅಂದ್ರೆ ಬಯೋಮೆಟ್ರಿಕ್ ಪ್ರಕಾರ ಯಾವುದೇ ಬಯೋಮೆಟ್ರಿಕ್ ಪ್ರಕಾರ ಹಾಜರಾತಿಯನ್ನು ಹಾಕಲಾರದೆ ಏನಪ್ಪಾ ಅಂದ್ರೆ ಎಂಬತ್ತು ಜನ ವಿದ್ಯಾರ್ಥಿಗಳಿದ್ರೆ ಎಂಬತ್ತು ಜನ ವಿದ್ಯಾರ್ಥಿಗಳಿದ್ರೆ ನೂರ ಎಂಬತ್ತು, ಇನ್ನೂರ ಎಂಬತ್ತು, ಮುನ್ನೂರ ಎಂಬತ್ತು ಈ ರೀತಿ ಅತಿ ಹೆಚ್ಚು ಹೆಚ್ಚು ಹೆಚ್ಚುವರಿ ವಿದ್ಯಾರ್ಥಿಗಳನ್ನು ತೋರಿಸಿ ಈ ಬಿಲ್ ಮತ್ತು ಫುಡ್ ಬಿಲ್ಗಳಲ್ಲಿ ಬಹಳ ಭ್ರಷ್ಟಾಚಾರ ಎಸಗಿದ್ದಾರೆ ಶ್ರೀ ನಟರಾಜ್ ಅವರು. ಇದೇ ರೀತಿ ಏನಪ್ಪಾ ಅಂದ್ರೆ ಹನ್ನೊಂದು ವಸತಿ ನಿಲಯಗಳಲ್ಲಿ ಸಂಪೂರ್ಣ ಇ ಬಿಲ್ ಮತ್ತು ಫುಡ್ ಬಿಲ್ಗಳು ಮತ್ತು ಬಯೋಮೆಟ್ರಿಕ್ ಮತ್ತು ವಿದ್ಯಾರ್ಥಿಗಳ ಎಸ್ ಎಸ್ ಪಿ ದಾಖಲಾದ ವಿದ್ಯಾರ್ಥಿಗಳ ಸಂಖ್ಯೆ ಎಲ್ಲ ಸಂಪೂರ್ಣ ತಾಲೂಕು ಮಟ್ಟದ ತಾಲೂಕು ಮಟ್ಟದ ಅಧಿಕಾರಿಗಳು ಮತ್ತು ಜಿಲ್ಲಾ ಮಟ್ಟದ ಅಧಿಕಾರಿಗಳು ಸಂಪೂರ್ಣ ತನಿಖೆ ಮಾಡಬೇಕಂತೇಳಿ ನಮ್ಮ ಮನವಿ. ಅದೇ ರೀತಿ ಏನಪ್ಪಾ ಅಂದ್ರೆ ನಟರಾಜ್ ಸಹಾಯಕ ನಿರ್ದೇಶಕ ನಟರಾಜ್ ಅವರು ಮಾನವಿ ತಾಲೂಕಿನ ಕೇಂದ್ರ ಸ್ಥಾನದಲ್ಲಿ ಇರದೆ, ಯಾಕಂದ್ರೆ ಅವರು ಮಾನವಿ ತಾಲೂಕಿನ ಆಡಳಿತಾಧಿಕಾರಿ, ಸಮಾಜ ಕಲ್ಯಾಣ ಅಧಿಕಾರಿ, ಕೇಂದ್ರ ಸ್ಥಾನದಿರದೆ ಮಾಸ್ಕಿ ತಾಲೂಕಿನಿಂದ ಮಾನವಿ ತಾಲೂಕಿನವರೆಗೆ ಆ ಡೈಲಿ ಅಡ್ಡಾಡ್ತಾರೆ, ಸರ್ಕಾರದ ವಾಹನಗಳನ್ನು ಬಳಸುತ್ತಾರೆ. ಏನಪ್ಪಾ ಅಂದ್ರೆ ಯಾವುದೇ ರೀತಿಯ ಸರ್ಕಾರದ ಆದೇಶ ನಮ್ಮ ಏನಪ್ಪಾ ಅಂದ್ರೆ ಸರ್ಕಾರದ ಆದೇಶಗಳೇನ ಬಂದ್ರೆ ಹೌದಪ್ಪ ಹಿಂಗ್ ಬಂದವ ಅಂತ ಹೇಳಿ ಕೇಸಿ ಯಾವುದೇ ರೀತಿಯ ಪತ್ರಿಕಾ ಪ್ರಕಟಣೆಗಳನ್ನು ಮಾಡುವುದಿಲ್ಲ. ಸಾರ್ವಜನಿಕರಿಗೆ ಒಂದು ಅವೇರ್ನೆಸ್ ಮೂಡಿಸುವಂತ ಒಂದು ಯಾವುದೇ ರೀತಿಯ ಕಾರ್ಯಕ್ರಮಗಳನ್ನು ಸಹ ನಟರಾಜ್ ಅವರು ಹಮ್ಮಿಕೊಂಡಿರಲ್ಲ. ಇದುವರೆಗಾದ್ರೂ ನೋಡಿರ್ಬೋದು, ಕೆಲವೊಂದು ಹಳ್ಳಿಗಳಲ್ಲಿ, ಮಾನವಿ ತಾಲೂಕಿನ ಹಳ್ಳಿಗಳಲ್ಲಿ ಅಸ್ಪೃಶ್ಯತೆ ಇನ್ನಾದ್ರೂ ಇದೆ. ಒಂದು ಒಂದು ಹಳ್ಳಿಗಳಾದ್ರೂ ಭೇಟಿ ನೀಡಿದ್ರೆ ಭೇಟಿ ನೀಡಿದ್ರೆ ಪರಿವೀಕ್ಷಣೆ ಅದನ್ನು ತೋರಿಸ್ಲಿ, ಜಿ ಪಿ ಎಸ್ ಭಾವಚಿತ್ರಗಳನ್ನು ತೋರಿಸ್ಲಿ. ಅದೇ ರೀತಿ ಏನಪ್ಪ ಅಂದ್ರೆ S P T S P T S C P ಮತ್ತು ಟಿ ಎಸ್ ಪಿ ಎಲ್ ಕಾಮಗಾರಿಗಳನ್ನ ಪರಿಶೀಲನೆ ಪರಿಶೀಲನೆ ಮಾಡಬೇಕಾಯಿತು. ಪರಿಶೀಲನೆ ಮಾಡದೆ ಏನಪ್ಪಾ ಅಂದ್ರೆ ಎಸ್ ಸಿ ಮತ್ತು ಟಿ ಎಸ್ ಪಿ ಯೋಜನೆ ಅಡಿಯಲ್ಲಿ ಬಂದಂತ ಎಸ್ ಸಿ ಓಣಿಗಳು ಮಾಡಬೇಕು.
ನಿನ್ನ.
ಸೌಲಭ್ಯಗಳಿಂದ ಹಾಸ್ಟೆಲ್ಗಳು ವಂಚಿತವಾಗ್ತಾ ಇವೆ. ಹೆಸರಿಗಷ್ಟೇ ಇವು ಹಾಸ್ಟೆಲ್ಗಳಾಗಿ ಮಾರ್ಪಾಡಿವೆ. ಒಳಗಡೆ ಹೋದ್ರೆ ಬರೀ ಸಮಸ್ಯೆಗಳು ಎಂಬಂತೆ ಕಂಡು ಬರ್ತಾ ಇದೆ. ಇದು ಸಮಾಜ ಕಲ್ಯಾಣ ಇಲಾಖೆಗೆ ಸೇರಿದಂತಹ ಹಾಸ್ಟೆಲ್ಗಳ ದುಸ್ಥಿತಿಯಾಗಿರುವಂಥದ್ದು. ಶೌಚಾಲಯಗಳಿವೆ, ಆದ್ರೆ ಈ ಶೌಚಾಲಯಗಳು ಶುಚಿ ಇಲ್ಲ, ಗಬ್ಬೆದ್ದು ನಾರ್ತಾ ಇವೆ. ಇಲಾಖೆಗೆ ವ್ಯಾಪ್ತಿಗೆ ಬರುವಂತಹ ಹನ್ನೊಂದು ಹಾಸ್ಟೆಲ್ಗಳ ಕಥೆ ಇದಾಗಿರುವಂತದ್ದು. ಇದರಿಂದ ವಿದ್ಯಾರ್ಥಿಗಳ ವ್ಯಥೆಯನ್ನ ಕೇಳೋದ್ ಯಾರು ಎಂಬುದಾಗಿ ಪ್ರಶ್ನೆ ಮೂಡ್ತಾ ಇರುವಂತದ್ದು. ಇನ್ನು ಇಲಾಖೆಯ ಸಹಾಯಕ ನಿರ್ದೇಶಕರು ಸುಳ್ಳು ದಾಖಲಾತಿಯನ್ನ ವಿದ್ಯಾರ್ಥಿಗಳ ಸಂಖ್ಯೆಯನ್ನ ತೋರಿಸ್ತಾ ಇದ್ದಾರೆ, ಸರ್ಕಾರಕ್ಕೆ ಮೋಸವನ್ನ ಮಾಡ್ತಾ ಇದ್ದಾರೆ. ನಿಯಮಗಳನ್ನ ಗಾಳಿಗೆ ತೂರಿ ಆಹಾರ ಪೂರೈಕೆಯಲ್ಲೂ ಕೂಡ ವಂಚನೆಯನ್ನ ಮಾಡ್ತಾ ಇದ್ದಾರೆ ಎಂಬುದಾಗಿ ಗಂಭೀರವಾದ ಆರೋಪ ಕೇಳಿ ಬರ್ತಾ ಇದೆ. ಆರ್ಟಿಐ ಕಾರ್ಯಕರ್ತ ಸುಧಾಕರ್ ಆರೋಲಿ ಗಂಭೀರವಾದ ಆರೋಪವನ್ನ ಮಾಡ್ತಾ ಇದ್ದಾರೆ. ಅಧಿಕಾರಿ ನಟರಾಜನ ವಿರುದ್ಧ ಕ್ರಮವನ್ನ ಜರುಗಿಸಲು ಒತ್ತಾಯ ಕೇಳಿ ಬರ್ತಾ ಇದೆ. ಮಾನ್ವಿ ತಾಲೂಕಿನ ಸಮಾಜ ಕಲ್ಯಾಣ ಇಲಾಖೆ ವ್ಯಾಪ್ತಿಯಲ್ಲಿರುವಂತಹ ಹಾಸ್ಟೆಲ್ಗಳು ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗ್ತಾ ಇವೆ. ಇಲಾಖೆ ವ್ಯಾಪ್ತಿಯಲ್ಲಿ ಹನ್ನೊಂದು ಹಾಸ್ಟೆಲ್ಗಳಿದ್ದು ಪ್ರತಿಯೊಂದು ವಸತಿ ನಿಲಯವು ಒಂದಲ್ಲ ಒಂದು ಸಮಸ್ಯೆಯ ಸುಳಿಯಲ್ಲಿ ಸಿಲುಕಿಕೊಂಡಿವೆ. ಹೆಸರಿಗಷ್ಟೇ ಇವು ಹಾಸ್ಟೆಲ್ಗಳಾಗಿ ಕಾಣ್ತಾ ಇವೆ. ಒಳ ಹೊಕ್ಕರೆ ಸಾಕು, ಬರೀ ಸಮಸ್ಯೆಗಳನ್ನೇ ಹೊದ್ದು ಮಲಗಿವೆ ಎಂಬಂತೆ ಕಂಡು ಬರ್ತಾ ಇದೆ. ಇದಿಷ್ಟು ಈ ಹೊತ್ತಿನ ಸುದ್ದಿ. ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ Edens News. ನಿಮ್ಮೊಂದಿಗೆ ನಾವಿದ್ದೇವೆ.
ಕ್ರ್ಯಾಶ್ ಕೋರ್ಸ್ ಅಂದರೆ ಒಂದು ಅಲ್ಪಾವಧಿ ಕೋರ್ಸು ಸರ್, ಇದು ಶಾರ್ಟ್ ಟರ್ಮ್ ಕೋರ್ಸ್ ಅಂತ ಕರಿತೀವಿ ಕೋರ್ಸ್ನ. ತರ್ಟಿ ಡೇಸಿಂದ ಫಾರ್ಟಿ ಫೈವ್ ಡೇಸು ಇರುತ್ತೆ ಕ್ರ್ಯಾಶ್ ಕೋರ್ಸು. ಬೆಳಗ್ಗೆ ಎಂಟರಿಂದ ಸಾಯಂಕಾಲ ಎಂಟು ಗಂಟೆವರೆಗೂ ಕೋಚಿಂಗ್ ವ್ಯವಸ್ಥೆ ಇರುತ್ತೆ. ಪ್ರತಿ ಸಬ್ಜೆಕ್ಟು ಅಂದರೆ ಫಿಸಿಕ್ಸ್, ಕೆಮಿಸ್ಟ್ರಿ, ಬಾಟ್ನಿ, ಝುವಾಲಜಿ ಪ್ರತಿ ಸಬ್ಜೆಕ್ಟು ಕೂಡ one and half hour teaching ಮಾಡ್ತೀವಿ, ನೈಂಟಿ ಮಿನಿಟ್ಸು. ಮತ್ತು ಡೈಲಿ ಟೆಸ್ಟು ಕೂಡ ನಾವು ಕಂಡಕ್ಟ್ ಮಾಡ್ತೀವಿ ಪ್ರತಿದಿನನೂ. ಎಕ್ಸೆಲ್ ಅಕಾಡೆಮಿಯಿಂದ ನಾವು ಏನು ಮಾಡ್ತೀವಿ, ಕಾನ್ಸೆಪ್ಟ್ ಮಾತ್ರನೇ ಹೇಳ್ಕೊಡ್ತೀವಿ. ನೀಟಿಗೆ ಬರೋ ಕಾನ್ಸೆಪ್ಟು, ಸಿ ಇ ಟಿಗೆ ಬರೋ ಕಾನ್ಸೆಪ್ಟೇ ಹೇಳ್ಕೊಡ್ತೀವಿ. ಆ ನಲ್ವತ್ತೈದು ದಿನದಲ್ಲಿ ಅನ್ವಾಂಟೆಡ್ ಅವ್ರಿಗೆ ಚಾಪ್ಟರ್ಸ್ನ ನಾವೇನು ಅವ್ರಿಗೆ ನಾವು ಓದಿಸಲ್ಲ. ಸೊ ಅದರಿಂದ ಏನಾಗುತ್ತೆ, ನಲ್ವತ್ತೈದು ದಿನದಲ್ಲಿ ಸಕ್ಸಸ್ ರೇಟು ಜಾಸ್ತಿ ಆಗುತ್ತೆ. ಯಾರು ಸಿಂಗಲ್ ಪೇರೆಂಟ್ಸ್ ಇದ್ದಾರೆ ಅಂಥ ಒಂದು ಮಕ್ಕಳಿಗೆ ನಾವು ಖಂಡಿತ ನಾವು ಫೀಸಸ್ಸಲ್ಲಿ ರಿಯಾಯಿತಿ ಇರುತ್ತೆ. ಆ ಒಂದು ಮಕ್ಕಳಿಗೆ ಖಂಡಿತ ನಾವು ಫೀಸಸ್ಸಲ್ಲಿ ಮತ್ತು ಮೆರಿಟೋರಿಯಸ್ ಮಕ್ಕಳಿಗೆ ನಾವು ಫೀಸಸ್ಸಲ್ಲಿ ರಿಯಾಯಿತಿ ಕೊಡ್ತೀವಿ. ನಿಮ್ಮ ತಂದೆ ತಾಯಿ ಏನು ಆಸೆ ಇಟ್ಕೊಂಡಿರ್ತಾರೋ ಆ ಆಸೆ ಪ್ರಕಾರ ನೀವು ಕೂಡ ಕೈ ಜೋಡಿಸ್ಬೇಕಾಗತ್ತೆ. ನಾವು ಕೂಡ ನಮ್ಮ ಫ್ಯಾಕಲ್ಟೀಸಿಂದ ನಮ್ಮ ಕಡೆಯಿಂದ ಒಳ್ಳೆ ಒಂದು ಕೋಚಿಂಗ್ ಕೊಟ್ಟು ನಿಮ್ಮನ್ನ ನಾವು ಒಳ್ಳೆ ರ್ಯಾಂಕ್ ತೆಗ್ಸೋಕ್ಕೆ ನಾವು ಕೂಡ ನಿಮ್ಮ ಜೊತೆ ನಾವು ಇರ್ತೀವಿ.